ಪ್ರತಿ ಮಹಿಳೆಯರಿಗೂ ಈ ಉಪಯುಕ್ತಕರ ಮಾಹಿತಿಯನ್ನು ಶೇರ್ ಮಾಡಿ. ಯುನೈಟೆಡ್ ಹಾಸ್ಪಿಟಲ್, ಜಯನಗರ್, ಬೆಂಗಳೂರು ಇವರು ಮಹಿಳೆಯರಿಗೋಸ್ಕರ ತುಂಬಾ ಇಂಪಾರ್ಟೆಂಟ್ ಹೆಲ್ತ್ ಚೆಕಪ್ ನ ಆರ್ಗನೈಸ್ ಮಾಡಿದ್ದಾರೆ. ಮಾರ್ಚ್ 8ರಿಂದ ಏಪ್ರಿಲ್ 8ನೇ ತಾರೀಕಿನವರೆಗೂ ನಡೆಯಲಿದೆ. ಇದೇ ಪರೀಕ್ಷೆಯನ್ನ ನೀವು ಬೇರೆ ಸಮಯದಲ್ಲಿ ಮಾಡಿಕೊಂಡರೆ 10,000 ರೂಪಾಯಿವರೆಗೂ ಹಣ ಖರ್ಚಾಗುತ್ತೆ. ಆದರೆ ಮಹಿಳಾ ದಿನಾಚರಣೆಯ ಪ್ರಯುಕ್ತವಾಗಿ ಇದನ್ನ ಕೇವಲ 499 ರೂಪಾಯಿಯಲ್ಲಿ ಮಾಡಿಸಿಕೊಡಲಾಗುತ್ತದೆ. ಈ ಪ್ಯಾಕೇಜ್ ನಲ್ಲಿ ಬರುವ ಟೆಸ್ಟ್ಗಳು ಹೀಗಿವೆ. ಫಾಸ್ಟಿಂಗ್ ಬ್ಲಡ್ ಶುಗರ್, ಹೊಟ್ಟೆ ಖಾಲಿ ಇರುವಾಗ ರಕ್ತದಲ್ಲಿನ ಶುಗರ್ ಲೆವೆಲ್ ನ ಪರೀಕ್ಷೆ ಮಾಡೋದು. ಸಿಬಿಸಿ ವಿತ್ ಇಎಸ್ಆರ್, ಕೆಂಪು ರಕ್ತ ಕಣ ಮತ್ತು ಬಿಳಿ ರಕ್ತ ಕಣಗಳ ಪ್ರಮಾಣ ಮತ್ತು ದೇಹದಲ್ಲಿನ ಸೋಂಕಿನ ಬಗ್ಗೆ ತಿಳಿಸಿಕೊಡುತ್ತದೆ. ಯೂರಿನ್ ರೋಟೀನ್, ಇದು ಮೂತ್ರಪಿಂಡ, ಯುರಿನರಿ ಟ್ರ್ಯಾಕ್ಟ್, ಡಯಾಬಿಟಿಸ್ ಇನ್ನಿತರೆ ಸಮಸ್ಯೆಗಳನ್ನ ಪತ್ತೆ ಹಚ್ಚುತ್ತದೆ. 2D eco screening, ಹೃದಯ ಸಂಬಂಧಿತ ಸಮಸ್ಯೆಗಳನ್ನ ಪತ್ತೆ ಹಚ್ಚುತ್ತದೆ. ಯುಎಸ್ಜಿ ಅಬ್ಡೊಮೆನ್ ಮತ್ತು ಪೆಲ್ವಿಸ್ ಸ್ಕ್ರೀನಿಂಗ್, ಹೊಟ್ಟೆ ಮತ್ತು ಶ್ರೋಣಿಗೆ ಸಂಬಂಧಪಟ್ಟಿರುವಂತಹ ಲಿವರ್, ಕಿಡ್ನಿ, ಗರ್ಭಾಶಯ, ಮೂತ್ರಪಿಂಡ, ಅಂಡಾಶಯಗಳು ಮತ್ತು ಅಪೆಂಡಿಕ್ಸ್, ಪಿಸಿಒಡಿ ಸಮಸ್ಯೆಗಳ ಪರೀಕ್ಷೆ. ಕೊರೊನರಿ ಕ್ಯಾಲ್ಸಿಯಂ ಸ್ಕೋರಿಂಗ್, ಹೃದಯದಲ್ಲಿರುವಂತಹ ಬ್ಲಾಕೇಜಸ್ ನ ಪತ್ತೆ ಹಚ್ಚುತ್ತದೆ. ಪ್ಯಾಪ್ ಸ್ಮೇರ್, ಸರ್ವಿಕಲ್ ಕ್ಯಾನ್ಸರ್ ಮುನ್ಸೂಚನೆ ನೀಡುವ ಮಹತ್ವದ ಪರೀಕ್ಷೆ. ಯಾವುದೇ ತರಹದ ಸ್ತ್ರೀಯರ ಆರೋಗ್ಯದ ಕುರಿತು ನೀವು ಅಲ್ಲಿರುವ ಗೈನಕಾಲಜಿಸ್ಟ್ ನ ಸಲಹೆಯನ್ನ ಪಡೆದುಕೊಳ್ಳಬಹುದು. ನಾನು ನೋಡಿರುವಂತಹ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಯುನೈಟೆಡ್ ಹಾಸ್ಪಿಟಲ್ ಎಫೋರ್ಡಬಲ್ ಆಗಿದೆ, ಗ್ರೇಟ್ ಹೈಜೀನ್ ಇದೆ, ಅಲ್ಲಿರೋ ಸ್ಟಾಫ್ಗಳು ತುಂಬಾ ಫ್ರೆಂಡ್ಲಿ ಅಂಡ್ ಕೇರಿಂಗ್ ಆಗಿದ್ದಾರೆ. ನಮ್ಮ ಹೆಣ್ಮಕ್ಳು ಯಾವಾಗ್ಲೂ ಅವರ ಆರೋಗ್ಯವನ್ನ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋ ಕಾರಣದಿಂದ ಈ ಆಸ್ಪತ್ರೆಯವರು ಇದನ್ನ ಇಷ್ಟೊಂದು ಕಡಿಮೆ ದರದಲ್ಲಿ ನೀಡ್ತಿದ್ದಾರೆ. ಮತ್ತು ನಾವು ಕಾಯಿಲೆಗಳನ್ನ ಎಷ್ಟು ಬೇಗ ಪತ್ತೆ ಹಚ್ತೀವೋ ಅಷ್ಟೇ ಬೇಗ ಆ ಕಾಯಿಲೆಯಿಂದ ಗುಣಮುಖರಾಗಿ ಆಚೆ ಬರಬಹುದು. ಅದಕ್ಕಾಗಿ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿರುವಂತಹ ಹೆಣ್ಮಕ್ಳಿಗೆ ಈ ಒಂದು ಉಪಯುಕ್ತಕರ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರೂ ಇದರ ಪ್ರಯೋಜನವನ್ನ ಪಡೆದುಕೊಳ್ಳೋಣ. ಹರೇ ಕೃಷ್ಣ.